Hi family, come to
Hello family, welcome back to our YouTube channel.
channel.
ಇವತ್ತು ಎಲ್ಲಿದ್ದೀವಿ
ಎಲ್ಲಿದ್ದೀವಿ ಅಂತ ಹೇಳಿದ್ರೆ
ಎಲ್ಲಿದ್ದೀವಿ
ಹೇಳಿ ನೋಡೋಣ.
ಗೆಸ್ ಮಾಡಿ. ಗೆಸ್ ಮಾಡ್ತಾನೆ ವಿಡಿಯೋ ಮಧ್ಯದಲ್ಲಿ ಹೇಳ್ತೀನಿ ಎಲ್ಲಿದ್ದೀವಿ ಅಂತ.
ಹ್ಞೂ
ಸೊ ಇವತ್ತು ನಮ್ಮ ಸಿಸ್ಟರ್ ಮನೆಗೆ ಬಂದಿದ್ದೀವಿ. ಸೊ ಇಲ್ಲಿ ಇವತ್ತು ಏನೇನು ಮಾಡ್ತೀವಿ, ನಮಗೋಸ್ಕರ ಏನೇನೋ ಟಾಸ್ಕ್ಗಳು ಬೇರೆ ರೆಡಿ ಮಾಡಿಟ್ಟಿದ್ದಾರಂತೆ. ಸೊ ಅದು ಏನೇನು ಟಾಸ್ಕ್ ಇದೆ, ಏನಿದೆ, ಏನೇನು ಎಂಜಾಯ್ ಮಾಡ್ತೀವಿ ಇಲ್ಲಿ, ಶ್ರೀಯ ಏನೇನು ಎಂಜಾಯ್ ಮಾಡ್ತಾಳೆ, ಎಲ್ಲ ಅಪ್ಡೇಟ್ಸೂ ಈ ವಿಡಿಯೋದಲ್ಲಿ ಇರುತ್ತೆ. ಸೊ ನೀವೇನು ಮಾಡಬೇಕು ಅಂದರೆ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಓಕೆನಾ?
ಆ್ಯಂಡ್ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ಲಾಗಿ ನೋಡಬೇಕು, ಓಕೆನಾ?
ಓಕೆನಾ? ಹಾಗೆ ಶ್ರೀಯ ಶ್ರೀಯನ್ನು ತೋರಿಸ್ತೀನಿ ನಾನು, ಒಂದು ನಿಮಿಷ. ಶ್ರೀಯನ್ನು ತೋರಿಸ್ಲಾ? ಶ್ರೀಯ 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 ಇಲ್ಲಿ, Shriya Shriya.
Hello family, welcome to ನಮ್ಮ ಯೂಟ್ಯೂಬ್ ಚಾನಲ್. ಇವತ್ತೆಲ್ಲ ಬಂದ ಇವಾಗ ನಮ್ಮಿಂದ ಚಿಕ್ಕಿ ಮನೆಗೆ ಬಂದಿದೆ. ವಿಶ್ ಏನಪ್ಪ ಅಂದ್ರೆ, ಸೊ ನೀವು ಬನ್ನಿ, ಬೇಕಿದ್ರೆ ಕಮೆಂಟ್ ಮಾಡಿ.
ಯಾಕೆ ಭಯ?
ಚಿಕ್ಕಿ ಬನ್ನಿ.
ಏನಾಗಲ್ಲ.
ಇಲ್ಲಿ
ಕೂಡ ಹಂಗೆ ಹೇಳ್ಬಿಡ್ತೀನಿ.
ಇವತ್ತು ನಮಗೋಸ್ಕರ ಗೇಮ್ ರೆಡಿ ಮಾಡಿಟ್ಟಿರೋರು ಈ ಮೇಡಮ್ ಅವರು. ಸೊ ಹೇಳಿ ನಮಿತಾ.
ಇಟ್ಕೊಳ್ಳಿ ಆ ಕಡೆ. ಏನು ಅಂತಂದ್ರೆ, ಅಣ್ಣ ಬಂದ್ಬಿಟ್ಟು ಅಕ್ಕಂಗೆ ಮೇಕಪ್ ಮಾಡ್ತಾರೆ. ಅದು ಹೇಗೆ ಅಂದ್ರೆ, ಕಣ್ಣಿಗೆ ಹಿಂಗೆ ಕಟ್ಕೊಂಡು ಅಕ್ಕಂಗೆ ಮೇಕಪ್ ಮಾಡ್ತಾರೆ.
ಹ್ಞೂ
ಓಕೆ, ಇನ್ನೂ ಜನ.
ಓಕೆ,
ಹಾಯ್, ನಮಸ್ತೆ.
ರೆಡಿನಾ?
ಆಕ್ಚುಲಿ ಅಣ್ಣಂಗೆ ಮೇಕಪ್ ಬಗ್ಗೆ ಏನೋ ಐಡಿಯಾ ಇಲ್ಲ. ಸೊ ಅಕ್ಕ ಕ್ಲೂ ಕೊಡ್ತಾರೆ ಅಂಡ್ ಅಣ್ಣ ಅದನ್ನ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಮಾಡ್ತಾರೆ. ಅಂಡ್ ಬಿಫೋರ್ ಅಕ್ಕನ ನೋಡ್ಕೊಂಬಿಡಿ ಹೇಗಿದ್ದಾರೆ ಅಂತ.
ಓಕೆ ಡನ್. ಇವಾಗಲೂ ಗಲೀಜಾಗ ಇದೆ.
ಅಕ್ಕ ಬಂದು ಇಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರೆ ವಿಡಿಯೋ ಮಾಡೋಣ ಅಂತ.
ಏಯ್, ರೆಡಿ ಆಗಿಲ್ಲ, ರೆಡಿ ಆಗಿಲ್ಲ,
ಬಟ್ ಅವ್ರಿಗೆ ಗೊತ್ತಿಲ್ಲ ನಾವ್ ಈ ತರ ಟಾಸ್ಕ್ ಎಲ್ಲ ಕೊಡ್ತೀವಿ.
ಗೊತ್ತಿರ್ಲಿಲ್ಲ. ಸುಮ್ಮನೆ ಬನ್ನಿ ಅಂತ ಹೇಳ್ಬಿಟ್ಟು ಒಂದು ಟಾಸ್ಕ್ ಕೊಡ್ತಾ ಇದಾರೆ. ಸೊ ನೋಡೋಣ.
ಅಕ್ಕನ ಔಟ್ಫಿಟ್ಟಿಗೆ ತಕ್ಕಂಗೆ ಎಲ್ಲೋ ಅಂಡ್ ಅದ್ ಅಣ್ಣ ಅದೇ ಕಲರ್ ಮಾಡ್ಬೇಕು, ಅವೆಲ್ಲ ಗೊತ್ತಿಲ್ಲ. ಐಸ್ಗೆಲ್ಲ ಅದೇ ಕಲರ್ ಹಾಕ್ಬೇಕು.
ಅಪ್ಪು, ಇದೆಲ್ಲ ಹೇಳಿದೀನಿ ಏನೇನು ಏನೇನಂತ.
ಸರಿ, ನಿಮಗೆ ಸಪೋ ನಿಮಗೆ ಹೆಲ್ಪ್ ಮಾಡಕ್ಕೆ
ನಂಗೆ ನಿಜವಾಗ್ಲೂ ಯಾವತ್ತೂ ಮಾಡಿಲ್ಲ, ಗೊತ್ತಿಲ್ಲ ಏನಾಗುತ್ತೆ ಹೇಗಾಗತ್ತೆ ಅಂತ ಹೇಳ್ಬಿಟ್ಟು ನೋಡೋಣ.
ನಿಮ್ ಹೆಲ್ಪಿಗೆ ಶ್ರೇಯಾ ಇರ್ತಾಳೆ. ಶ್ರೇಯಾ ಹೇಳ್ತಾಳೆ ಯಾವ್ದ್ಯಾವ್ದು ಎಲ್ಲೆಲ್ಲಿ
ಶ್ರೇಯ ಬಾ, ಶ್ರೇಯ ಹೇಳ್ಕೊಡು ಬಾ
ಓಕೆ,
ಹಾಕೋದು ಅಂತ.
ಯಾವ್ದಾವ್ದು ಹಾಕೋದು ನನಗೆ ಅಂತ.
ಇಲ್ಲಿ ಈ ಪಿಳ್ಳೆ ಅದು ಮೇಕಪ್ ಇನ್ ಪ್ರಿಯಾ ಇವನ್ ಬಂದ್ಬಿಟ್ಟು.
ಈ ಸಾಹೇಬ್ರು ಮೇಕಪ್ ಮಾಡ್ತಾರೆ.
ಅಕ್ಕ ಬಿಫೋರ್ ಫುಲ್ಲು ಎಲ್ಲ ಫೇಸ್ ಎಲ್ಲ ವೈಪ್
ನನ್ ಗಂಡಂಗ್
ಅಟ್ಲೀಸ್ಟ್ ನೀವು ತೆಕ್ಕೊಡ್ತೀರಾ ತಾನೇ?
ಮಾಡ್ಕೊಂಡು ರೆಡಿ ಆಗ್ತಿದ್ದಾರೆ. ಹಾ, ನಾನು ತಕೊಡ್ತೀನಿ.
ಏ ನನ್ ಗಂಡಂಗ್ ಹೆಲ್ಪ್ ಮಾಡ್ತಾ ಇರೋದು ಇದು ಸ್ವಲ್ಪ ಕೆಲಸ ಕಮ್ಮಿ ಆಗ್ಲಿ ಅಂತ.
ಓಕೆ ಓಕೆ.
ಮುಗೀತು ಇಷ್ಟೇ. ಹೆಲ್ಪ್ ಮಾಡಿದೀನಿ.
ಹೆಲ್ಪ್ ಏನ್ ಮಾಡಿಲ್ಲ, ಎಲ್ಲಿ ನಾನು ಮಾಡಕ್ ಹೋಗಿ ಇನ್ನೂ ಕುಲ್ಗೆಡಿಸ್ತೀನಿ ಅಂತ ಹೇಳ್ಬಿಟ್ಟು ಹೆಲ್ಪ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ಇದು.
ಇದು ಕಣ್ಣುಚ್ಚರು ಮೇಕಪ್ ಆರಾಗ ಮಮ್ಮಿಗೆ.
ಸೊ ಇದು ಹಾಕೋಣ ಇವ್ರಿಗೀಗ.
ಅಲ್ಲಿ ಮೇಲ್ಗಡೆ ಸ್ಫೂರ್ತಿ ಎಲ್ಲ ಕುತ್ಕೊಂಡು ಕಿಕ್ಕಿ ಕಿಕ್ಕಿ ಅಂತ ನಗಾಡ್ತಾ ಇದ್ದಾರೆ.
ನಮ್ಮನ್ನೆಲ್ಲ ಎಷ್ಟೊಂದು ಎಂಕರೇಜ್ ಮಾಡ್ತಿದ್ದಾರಂದ್ರೆ. ಅಪ್ಪು ಕಾಣಿಸ್ತುಂಟಾ?
ಹ್ಮ್ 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 ಕಾಣಿಸ್ತಿದೆ, ಕತ್ಲು ಕಾಣಿಸ್ತಿದೆ.
ಕಾಣಿಸ್ತುಂಟಾ? ಓಕೆ, ರೆಡಿನಾ?
ಹ್ಮ್
ಫಸ್ಟ್ ಏನು ಹಾಕ್ಬೇಕಪ್ಪು?
ಫಸ್ಟು ಇದ್ರು ಐಲ್ಯಾಶ್.
ಐಲ್ಯಾಶಾ ಬೇಕು.
ಹಾಂ
ವೈಬ್ಸ್.
ವೈಪ್ಸ್ ನಾನು ಒರೆಸ್ಕೊಂಡ್ಬಿಟ್ಟೆ. ಅಪ್ಪ ವೈಪ್ಸ್ ತಗೊಂಡು ಮುಖ ಒರೆಸು, ನಾನು ತೆಕ್ಕೊಡಲ್ಲ, ಎತ್ಕೋ.
ಕೊಡು, ತೆಕ್ಕೊಡು ವೈಪ್ಸ್. ಅಪ್ಪು ರಕ್ಷಿ ಹಂಗಾಗಲ್ಲ, ನೀವು ಒಂದೊಂದೇ ಐಟಮ್ ತೆಕ್ಕೊಡ್ಬೇಕು.
ಹಂಗಾರೆ ಇದೊಂದು ಒಂದು ಗಂಟೆದು ವ್ಲಾಗ್ ಆಗುತ್ತೆ.
ಕಾಣಿಸ್ತು ಅಂತ
ಹ್ಮ್ ಕಾಣಿಸ್ತಿದೆ
ನಿಮ್ ಕಣ್ಣೇ ಅಲ್ಲತ್ತಿಲ್ಲ.
ಅಪ್ಪ ನಿಧಾನ ಕುಜ್ಜು ಮುಖ ಮುಖ. ಏಯ್,
ರಕ್ಷಿ. ನಾನು ಹೆಂಗ್ ಮಾಡಿದ್ರು ನೀನು ಸುಮ್ಮನೆ ಇರಬೇಕು, ಓಕೆನಾ?
ನೀವ್ ಹೆಂಗ್ ಮೇಕಪ್ ಅಂತೀರ ಹಂಗೆ ಇರ್ಬೇಕು. ನೀವ್ ಹೆಂಗ್ ಮೇಕಪ್ ಅಂತೀರ ಹಂಗೆ.
ಹ್ಮ್
ಅಕ್ಕ ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದ್ರು.
ನೆಕ್ಸ್ಟು
ನೆಕ್ಸ್ಟ್ ಏನು ಹಾಕ್ತೀಯ?
I makeup.
I ಮೇಕಪ್ಗೆ ಏನು ತಗೋತೀಯ? ಯಾವ್ದು ಬೇಕು? ದೊಡ್ಡದು ಬೇಕಾ ಚಿಕ್ಕದ್ ಬೇಕಾ?
ಚಿಕ್ಕದು,
ದೊಡ್ಡದು ಬೇಕಾ ಚಿಕ್ಕದ್ ಬೇಕಾ?
ದೊಡ್ಡದು ಕೊಡು,
ಚಿಕ್ಕ ಬೇಡ.
ಬೇಡ, ಚಿಕ್ಕದ್ ತಗೋ, ಕಲರ್ಸ್ ಚೆನ್ನಾಗಿದೆ. ಯಾವ ಬ್ರಷ್ ಬೇಕು? ಮೂರ್ ಬ್ರಷ್ ಇದೆ, ಎರಡು ಬ್ರಷ್, ಒಂದ್ ಬ್ರಷ್ ಇದೆ.
ಮಧ್ಯದ ಕೊಡು,
ಆ
ಮೀಡಿಯಂ ಆಗಿರೋದು ಕೊಡು.
ಅದೇ ಅದೇ
ಮೀಡಿಯಂ ಆಗಿರೋದಾ? ಇದೇ ಮಧ್ಯದಲ್ಲಿರೋದು. ಕ್ಲೀನಾಗಿ ಮಾಡು. ಹೇ, ಅದು ಉಲ್ಟಾ ಜಾಸ್ತಿ.
ರಕ್ಷಿ ಸುಮ್ಮನಿದ್ರೆ ಸರಿ, ನೀನೇನು ಹೇಳಂಗಿಲ್ಲ, ತೆಕ್ಕೊಡೋದಷ್ಟು.
ಇದು ಕಣ್ಣು. ಅದೇ ಅದೇ ಅಪ್ಪ, ಐಬ್ರೋಗಲ್ಲ ಅಪ್ಪ, ಕೆಳಗಡೆ. ದೇವನೇ, ಅಪ್ಪು ಎಲ್ಲಿಂದ ಕಲ್ತ್ಕೊಂಡು ಈ ಟ್ಯಾಲೆಂಟು?
ಓಕೆ
ಇವಾಗ ಏನ್ ಹಾಕ್ಬೇಕು?
ಐಲೈನರ್.
ರಕ್ಷಿ ಇಡೆ ಒಂಚೂರು.
ಐಲೈನರ್
ಫಸ್ಟ್ ಇದಾಕ್ಬೇಕು ಇದು.
ಕ್ರೇಜಿ ಮಾತ್ರ, ಐಲೈನರ್ ಮಾತ್ರ ನಿಜವಾಗ್ಲೂ ಏನು ಕಾಣಿಸ್ತಾ ಇಲ್ಲ. ಹೇಗಾಗ್ತೀನೋ ಏನೋ ಒಂಚೂರು ಗೊತ್ತಿಲ್ಲ. ಇದ್ರಲ್ಲಿ ಯಾವ ತಲೆ ಯಾವ್ದು ಬುಡ ಅಂತ ಗೊತ್ತಾಗ್ತಿಲ್ಲ.
ನೋಡು, ಮತ್
ಓಪನ್ ಮಾಡ್ಕೊಂಡು ಹಾಕ್ಬೇಕು.
ಓಪನ್ ಮಾಡ್ಕೊಂಡು ಹಾಕೋಬೇಕಂತೆ ನೋಡಲ್ಲಿ.
ರಕ್ಷಿ ನಿಜ I'm sorry <laughs> sorry sorry
Appu Namita
Rakshi ಸುಮ್ಮನಿದ್ರೆ ಸರಿ.
ಮಮ್ಮಿ ಮಮ್ಮಿ
ನೀನ್ ಬೇಕು ಬೇಕು ಅಂತಾನೆ ಮಾಡ್ತಿದ್ಯಾ?
ಇಲ್ಲ ಇಲ್ಲ ಏನು
ಪೋಸ್
ನಮಿತಾ ಇದು ಕರೆಕ್ಟಾಗಿ ಹಾಕದ್ ನಾನು ನೋಡು.
ಅಣ್ಣ.
Next sound next next
ಅವಳಲ್ಲೇ ಇದ್ದಾಳೆ ಅಂತ ಹೆಂಗ್ ಕಾಣಿಸ್ ನಿಂಗೆ? next ಏನ್ ಹಚ್ತೀಯಾ?
Next compact.
Mummy ನಿಕ್ಕು mummy.
Rakshi ಏನೋ ಒರ್ಸ್ಕೊಂಬೇಡ. ಶ್ರೇಯಾ ಹೇ ಎಕ್ಸ್ಪ್ಲೈನ್ ಮಾಡು ಹೇಗೆ ನಡೀತಿದೆ ಗೇಮ್ ಅಂತ ಹೇಳ್ಬಿಟ್ಟು.
ದೊಡ್ಡ ಬ್ರಷ್ ಕೊಡಿ.
ಹೇಗಂದ್ರೆ ಇದ
ಏನಕ್ಕಿದು?
Powder powder.
Okay okay.
ಅಲ್ಲಿ ತಡಿ ಶ್ರೇಯ, ಒಂದ್ ನಿಮಿಷ ತಡಿ.
ನೋಡಿ ಫ್ರೆಂಡ್ಸ್, ರಕ್ಷಿ ದೆವ್ವದ ತರ ಕಾಣಿಸ್ತಾ. ಮುಖ ಕೊಡೆ ಅಪ್ಪು, ಮುಖ ಮುಡ್ತಾ ಇದೆ.
ಮುಖ ಕೊಡಕ್ ಭಯ ಆಗ್ತಿದೆ ಹೋಗ್ಗುರು. ಅಪ್ಪ ಅದ್ ಏನಂತ ಗೊತ್ತಾಯ್ತಾ?
ಗೊತ್ತಿಲ್ಲ
ಮತ್ ಏನ್ ಹಿಂಗ್ ಮುಖ ಫುಲ್ ಹಚ್ತಿದ್ಯಾ ಏನಂತ ಹೇಳದ್ನ ಅಪ್ಪ? ಕಣ್ಣು ನೆಕ್ಗೆ ನೆಕ್ ಒಬ್ರು ಸಾಲಲ್ಲ
ರಕ್ಷಿ ಒಂಚೂರು ಇಟ್ಕೋ.
ಅಪ್ಪ.
Skin super.
ರಕ್ಷಿ ಸುಮ್ಮನೆ ಶೇಕ್ ಮಾಡಿದ್ರೆ ನನಗೆ ಇಲ್ಲಿ ಡಿಸ್ಟರ್ಬ್ ಮಾಡ್ದಂಗ.
ಶ್ರೀಯ ಪಪ್ಪಾಗ ಹೆಲ್ಪ್ ಮಾಡು.
ತುಂಬಾ ಹೆಲ್ಪ್ ಮಾಡ್ತಾರೆ.
ಹಾ ನೆಕ್ಸ್ಟು.
ನೆಕ್ಸ್ಟ್ ಏನ್ ಲಿಪ್ಸ್ಟಿಕ್ ಹಾಕ್ತೀಯಾ?
ಹ್ಮ್ ಸರಿ ಕೊಡು.
ಲಿಪ್ಸ್ಟಿಕ್
ಅಪ್ಪು ತುಟಿಗೆ ಹಾಕಪ್ಪು, ಒಬ್ರು ಸಾಲಲ್ಲ ನನಗೆ.
ಅವಳು ಕರೆಕ್ಟ್ ಬ್ಲಷ್ ಕಲರ್ ತಗೊಂಡು ಹಾಕಿದ್ಲು.
ಯಾ ದೇವ್ರು.
ಇದು ಓಪನ್ ಆಗ್ತಿಲ್ಲ. ಓಪನ್ ಮಾಡಿದ್ಯಾ? ಕೊಡು.
ಅಪ್ಪ ಇದು ಯಾವ ಕಲರ್ ಗೆಸ್ ಮಾಡು.
ರೆಡ್.
ಅಮ್ಮ ನಿನ್ನಿ
ರಕ್ಷಿ ರಕ್ಷಿ ಬಾ.
ಶ್ರೀ ಬಂದ್ರೆ ತಡಿ ತಡಿ, ಪಾಪ ಲಿಪ್ಸ್ಟಿಕ್ ಹಚ್ಲಿ.
ತಡಿ ಶಿವಮ್ಮ, ಡ್ಯಾಡಿ ಒಂಚೂರು ಲಿಪ್ಸ್ಟಿಕ್ ಹಾಕ್ತಾರಂತೆ.
ಶ್ರೇಯ ಸುಮ್ಮನೆ ಇರ್ಬೇಕು, ಶ್ರೇಯ ಸುಮ್ಮನೆ ಇರ್ಬೇಕು.
ಯಾ ಸೊ
ಒಂದು ಅಲ್ಲು
Mummy mummy mummy
Next next
mummy
next next
Same Joker movie.
mummy
next next
Next blush.
Flesh ಅಲ್ಲಿ ಏನ್ ಮಾಡೋದು?
ಬ್ಲಷಲ್ಲಿ ಕೆನ್ನೆಗೆ
ಕೊಡಿ ಕೊಡಿ ಕೊಡಿ. ಇಷ್ಟೇ ಮಾಡಿದ್ದೀನಿ, ಇನ್ನೇನು ಅದೊಂದು ಮಾಡೋಕ್ಕಾಗಲ್ವಾ?
Blush. ಹಾ
ಇಟ್ಕೊಳ್ಳ ಇಟ್ಕೊಳ್ಳ.
ಹಾ ಅದೇ ಅದೇ ಅದು.
ಅಪ್ಪು ಅಪ್ಪು
ಹಾಂ
ಅಣ್ಣ ಇದು ಚೀಕ್ಸಿಗೆ.
ಓಕೆ.
ಏ ನೀವು ಹೆಲ್ಪ್ ಮಾಡಂಗಿಲ್ಲ.
ಅಪ್ಪು ಏನಕ್ಕದು?
ಚೀಕ್ಸ್
ದೇವಾ ಲೋ, ನನಗೆ ಹೆಂಗೋ ರಿಮೂವ್ ಮಾಡ್ಲಿ. ಅದ್ ಮೂಗು.
ತಡಿ,
Next upcoming makeup artist Karthik ಅಣ್ಣ.
ಈ ಕಡೆ ತಿರ್ಸು.
ಯಾರಿಗಾದ್ರೂ ಮದ್ವೆಗ್ ಬೇಕಾ ಬುಕ್ ಮಾಡ್ಕೊಳ್ಳಿ.
ಎಸ್.
ಅಪ್ಪು ಅದ್ ಬ್ಲಶ್ ಎಲ್ಲಿಗೆ ಹಾಕದ್ ಹೇಳು?
ಕೆನ್ನೆಗೆ.
ನೀನ್ ಎಲ್ಲಿಗೆ ಹಾಕ್ತೆ?
ಗೊತ್ತಿಲ್ಲ ನಿನ್ಗೆ ಯಾರು ತಿರ್ಗಕ್ಕೆ ಹೇಳಿದ್ದು? ತಗೋ ಇವಾಗ ಮುಗೀತಾ ನಮಿತಾ?
ಲೋ ಸಾಕು, ಮುಗೀತು.
Eyebrow eyebrow
eyebrow eyebrow ಅಂದ್ರೆ
ಅಂಕು ಇಡ್ಕೋ
ತಲೆ ಯಾವ್ದು ಬುಡ ಯಾವ್ದು ಗೊತ್ತಾಗ್ತಿಲ್ಲ.
ಅಣ್ಣ, ಎರಡ್ ಸೈಡ್ ಯಾವ್ದಾದ್ರು ಹಚ್ಚಿ
ಅಪ್ಪು. ತಡಿ, ಇಲ್ಲಿದೆ, ಇದಿಡ್ಕೋ, ಡಿಪ್ ಮಾಡ್ಕೋ.
ಡಿಪ್ ಮಾಡ್ಕೊಳ್ಳಿ ಯಾವ್ದಾದ್ರು ಒಂದು ಕಲರ್.
mummy.
ರಕ್ಷಿ ನಂಗೆ ಗೊತ್ತಾಗ್ತಿಲ್ಲ ರಕ್ಷಿ.
ಇಲ್ಲಿ ಇಲ್ಲಿ ಒನ್ ಟೂ ತ್ರೀ ಕಲರ್ಸ್ ಇದೆ.
ಹಾಂ
ನಿಮ್ಗೆ ಯಾವ ಕಲರ್ ಬೇಕು ತಗೊಳ್ಳಿ. ಇದು ಓಪನ್ ಮಾಡಿ, ಇಲ್ಲೊಂದು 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 ಕಲರ್ ಇದೆ. ಅದಾ
ಅಣ್ಣ ಕರೆಕ್ಟ್, ಅದೇ ಕಲರ್ ಪರ್ಫೆಕ್ಟ್. ಅಕ್ಕ ಲಿಪ್ಸ್ ಅಂತೂ ಸೇಮ್ ಜೋಕರ್ ಮೂವಿ.
ಸತ್ತೆ ಅಪ್ಪು.
ಸುಮ್ಮನೆ ಇರೇ ರಕ್ಷಿ, ನೀನು ಏನೇ ನೀನು ಪ್ಯಾ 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 ಅನ್ಕೊಂಡು ನೀನು ತಿರುಗ್ಬೇಡ ಆ ಕಡೆ ಈ ಕಡೆ.
ಚಿಕ್ಕಿ ಏನೇನಿರು
ಅಣ್ಣ ಹಂಗೆ ಕರೆಕ್ಟ್ ಕರೆಕ್ಟ್. ಇನ್ನೊಂಚೂರು ತಗೊಳ್ಳಿ, ನಾ ಡಿಪ್ ಮಾಡ್ಕೊಳ್ಳಿ, ಅದ್ರೊಳಗೆ ಏನೂ ಇಲ್ಲ.
ಅಪ್ಪು ಏನು ಇಷ್ಟೊಂದು ಕಾನ್ಸಂಟ್ರೇಟ್ ಮಾಡ್ತಿದ್ಯಾ? ಇವಳೆಲ್ಲ ಹಚ್ತಿದ್ದಾಳೇನೋ.
ಕೋಟೆ ಗೊತ್ತಿದ್ದೀನಿ.
ಹಾಂ ಫಿನಿಶಾ?
ಆಮೇಲೆ ಒಂದು ನಿಮಿಷ, ಏನೋ ಮಿಸ್, ಸ್ಟಿಕ್ಕರ್ ಸ್ಟಿಕ್ಕರ್.
ಹಾಂ ಕೊಡು. ನಿಜವಾಗ್ಲೂ ಫ್ರೆಂಡ್ಸ್ ಹೇಗಿದೆ ಹೇಗಿದೆ ಅಂತೇಳಿ ನೀವು ಕಮೆಂಟ್ ಮಾಡಿ
ಇಲ್ಲಿ ಅಲ್ಲಿ ಅಲ್ಲಿ
ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಕ್ಕ.
ಫ್ರೆಂಡ್ಸ್. ನಿಜವಾಗ್ಲೂ ಹೇಗೆ ಕಾಣಿಸ್ತಿದೆ ಅಂತ ನನಗೊಂಚೂರು ಗೊತ್ತಿಲ್ಲ. ನಿಜವಾಗ್ಲೂ ನಾನು ಇಲ್ಲಿಂದ ಓ
ಅಲ್ಲಿ ನೋಡಿ, ಅಲ್ಲಿ
ನಾನು ನಿಜವಾಗ್ಲೂ ಎಲ್ ಇಲ್ಲಿಂದ ಇಲ್ಲಿಂದ ಓಡೋಗ್ಲಿಲ್ಲ ಅಂದ್ರೆ ಸಾಕಾಗಿದೆ.
ಹಿಂಗಿದೆ ತಡಿ. ಲಡ್ಡು ಗುಮ್ಮ ಅಂತ ಹೇಳ್ದಲೇ ಇರೋದು ನನ್ನ ನೋಡಿ ಗುಮ್ಮ ಅಂತಿದ್ದಾನ.
ಸ್ಟಿಕ್ಕರ್ದೆ
ಯಾವ ಕಲರ್ ತಗೊಂಡಪ್ಪು?
ನನ್ನ ಇಷ್ಟ.
ಇದೊಂದಾದ್ರು ನೆಟ್ಟಗಿಡೋ ಅಪ್ಪು.
ನೋಡಿ ಹೇಗಿದೆ.
ಸಖತ್ತಾಗಿಟ್ರು.
ನಾನು ತೆಗೆದು ನೋಡ್ಬೋದಾ ಈಗ?
ಇಲ್ಲ ಇಲ್ಲ, ವೇಟ್, ಅಕ್ಕ ಒಂದು ಪೋಸ್ ಕೊಡಿ.
ಯಾವ್ದು
ನಾವು ಮಾತಾಡ ಲಡ್ಡು ಗುಮ್ಮ ಎಲ್ಲಿ? ಗುಮ್ಮ ಎಲ್ಲಪ್ಪ? ಗುಮ್ಮ ತೋರ್ಸು.
ಅವ್ನ್ ನೋಡ್ದಂಗ
ನಾನು ನೋಡ್ಬೋದಾ ನಮಿತಾ?
ಇಲ್ಲ ತಡಿ, ನಾನೊಂದು ಪೋಸ್ಟ್ ಕೊಡ್ತೀನಿ ತಡಿ.
ಪ್ಲೀಸ್ ಪ್ಲೀಸ್ ಪ್ಲೀಸ್.
ಹಾ, ಒಂದ್ ಪೋಸ್ ಅಂತೆ.
ನಂಗ್ ಮಾರು ನಂಗೆ ಅಪ್ಪ, ನಂಗ್ ಮಾರು ಅಪ್ಪ, ಅಪ್ಪ ನಂಗ್ ಮಾರು ಅಪ್ಪ, ನಂಗ್
ಹಾ,
ಹೀರೋಯಿನ್.
ಮಾರು ಅಪ್ಪ, ನಂಗ್ ಮಾರು ಅಪ್ಪ,
ಓ, ಎಲ್ಲಿದೆ ಬೊಟ್ಟು ನಂದು?
ತಡಿ ತಡಿ ಶ್ರೀಯಮ್ಮು,
ಓಕೆ.
ಚೆನ್ನಾಗಿದ್ಯಾ?
ಓಪನ್ ಮಾಡ್ಲಾ?
ಹಾ,
ಅಪ್ಪ ನಂಗೂ
ಅವರೇಜ್ ಓಕೆ ಓಕೆ ಪರವಾಗಿಲ್ಲ.
ಏ ನೀವು ಡೈಲಾಗ್ ಹೇಳ್ಬೇಕು ನೋಡು. ಏನು ರಕ್ಷಿತಾ ನಾಗವಲ್ಲಿ.
ಚೇಂಜ್ ಆಗಿರೋದು ನೋಡು, ನೋಡು ಗುರು.
ರಕ್ಷಿ ನಿಜ ಅದ್ಲ ಅಂದ್ಲ. ಅಯ್ಯೋ ಬೇಡ ಹೋಗ್ಲು.
ನಿಮ್ಮ ಮಕ್ಳಿಗೇನೋ ರಿವ್ಯೂಸ್ ಕೇಳು.
ಏ ಬೇಡ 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 ಬೇಡ.
ಹ್ಮ್, ಹೇಗಿದೆ ಅಕ್ಕನ್ ಮೇಕಪ್ ಹೇಳಿಪ್ಪ?
ಸಮು ಹೆಂಗ್ ಕಾಣಿಸ್ತಾರೆ?
ಅಕ್ಕ ಹೆಂಗ್ ಕಾಣಿಸ್ತಾ ಇದ್ದಾರೆ? ಗುಬ್ಬೆ ಹೆಂಗ್ ಕಾಣಿಸ್ತಾ ಇದಾರಪ್ಪ ಅಕ್ಕ?
ಇಲ್ಲಿ ನೋಡಿ ಹೆಂಗ್ ಕಾಣಿಸ್ತಾ ಇದೀನಿ, ಚಂದ ಇದೀನಾ? ಅಯ್ಯೋ ಓಕೆ. ನೀನೇನು
ನೀವು ತುಂಬಾ ಚೆನ್ನಾಗಿದ್ದೀರಾ.
ಚೂ
ಏನೋ ಇದು?
ಎಲ್ಲಿ ನಿನಗ್ ಬಟ್ಟೆ ಕಟ್ತಿಲ್ಲ.
ನೀನ್ ಹೇಳು ಮಮ್ಮಿ.
ಶ್ರೇಯಾ, ಮಮ್ಮಿ ಹೆಂಗ್ ಕಾಣಿಸ್ತಾ ಇದಾರೆ?
ಚೆನ್ನಾಗಿದೆ.
ಹೆತ್ತ ಮಗಳು ದಿವಿ. ಅಪ್ಪು
ನಿಜವಾಗ್ಲೂ ಈ ತರ ಬರುತ್ತೆ ಅಂತ ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ.
ಸಖತ್ತಾಗಿ ಮಾಡಿದ್ದಾರೆ.
ಕಣ್ ಫುಲ್ ಬ್ಲಾಕ್ ಆಗಿತ್ತು, ಹಾಗಾಗ್ಬಿಟ್ಟು.
ಹೆಂಗಿದೆ ನನ್ ಮೇಕಪ್?
ಅಣ್ಣ, ಸೇಮ್ ಜೋಕರ್ ಮೂವಿ
ಹೌದು, ಎಲ್ಲಿ ಜೋಕರ್ ಫಿಲಿಕ್ಸ್
ಅಪ್ಪು ಐಲೈನರ್ ಎಲ್ಲಿಗೆ ಹಾಕೋದು ನೀನೆ?
ಅದೆಲ್ಲ
ಎಲ್ಲ ಹಾಕಿದ್ದೀನಿ, ಎಲ್ಲ ಹಾಕಿದ್ದೀನಿ, ಕರೆಕ್ಟಾಗಿ
ನೋಡು
ಇಲ್ಲ, ಆಕ್ಚುಲಿ ವಿಂಗ್ಸ್ ಕರೆಕ್ಟ್ ಆಗಿ ಬಂದಿದೆ, ಸಖತ್ತಾಗಿ ಹಾಕಿದ್ದಾರೆ.
ಹಾಕಿದ್ದೀನಿ. ಕತ್ಲಲ್ಲಿ ಹಾಕಿರೋದು ನಾನು ನಿಜವಾಗ್ಲೂ ಮಾತ್ರ.
ಇದೇನು?
ಈ ಮೇಕಪ್ಗೆಲ್ಲ ಇವರೇ ಓನರು. ನಿಮ್ದು ಯಾವ್ದಾದ್ರು ಆರ್ಡರ್ಸ್ ಇದ್ರೆ ದಯವಿಟ್ಟು ಕೊಡಿ ಆಯ್ತಾ? ಒಳ್ಳೆ ಆಫರ್ನಲ್ಲಿ ನಿಜವಾಗ್ಲೂ ಈ ಈ ತರ ಮೇಕಪ್ ಎಲ್ಲ ಮಾಡಲ್ಲ ಅವರು.
ಈ ಮೇಕಪ್ ಕೊಡ್ಬೇಡಿ, ಬೇರೆ ಮೇಕಪ್.
ಈ ಮೇಕಪ್ ನಂಬೇಡಿ, ನಾನು ಅಕೌಂಟ್ ಅಲ್ಲಿ ಪಿನ್ ಮಾಡ್ತೀನಿ.
ಪ್ರೊಫೈಲಿಗೆ ಹಾಕೊಂಡಿದ್ದೀರಲ್ಲ, ಹಾ, ಆ ಮೇಕಪ್
ಹೌದು, ನಾನು ಪ್ರೊಫೈಲ್ ಹಾಕೊಂಡಿದ್ದೀನಿ. ಹೌದು ಹೌದು ಹೌದು, ನನ್ನ ಪ್ರೊಫೈಲ್ ಅಲ್ಲಿ ಇದೆ ಈ ಈ ಮೇಡಮ್ ಅವ್ರದ್ದು ವರ್ಕ್ ಹೇಗಿರುತ್ತೆ ಅಂತ ಅಲ್ಲೇ ಕಾಣುತ್ತೆ.
ಓಕೆ. ಹ್ಮ್
ಬಟ್ ಯಾರು ಮಾತ್ರ ಯಾವ
ಆಲ್ಮೋಸ್ಟ್ ಅಲ್ಲಿ ಸೂಪರ್ ಆಗಿದೆ ಲಿಪ್ಸ್ಟಿಕ್. ಇದು ಸ್ವಲ್ಪ ಸ್ಪ್ರೆಡ್ ಆಗಿದೆ ಅಷ್ಟೇ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಲಿಪ್ಸ್ಟಿಕ್ ಹಚ್ಚಿರೋದು ಗೊತ್ತಾ?
ಅದಕ್ಕೆ ಹೇಳ್ಬೇಕು, ಒಂಚೂರಾದ್ರೂ ಹೆಂಡತಿ ಏನ್ ಮೇಕಪ್ ಮಾಡ್ಕೋತಾಳೆ ಅನ್ನೋದು
ಹಾ,
ನೋಡ್ಬೇಕು ನಿಮಗೆಲ್ಲ ಆಮೇಲೆ, ಇವಾಗೆಲ್ಲ ಸುಮ್ಮನೆ.
ನೋಡ್ಕೋಬೇಕು ಅಲ್ವಾ?
ಅದೊಂದ್ ಬಾಕಿ ಇತ್ತು ನೋಡು. ಲಿಪ್ಸ್ಟಿಕ್ ಆದಂಗಿಲ್ಲ, ನಾನು ರಪ್ ಅಂತ ಹೊಡೆದಂಗಿದೆ ಇಲ್ಲೆಲ್ಲ ಬ್ಲಡ್. ಹಂಗೆಲ್ಲ ಮಾಡ್ತಾರಾ?
ಬಾಯಲ್ಲಿ
ತಪ್ಪು.
ಏನು ಹೋಗ್ತಿಲ್ಲ, ಇದೆಲ್ಲ transfer proof.
Yes,
Thank you so much. ಹೀಗೆ ನೋಡ್ತಾ ಇರ್ರಿ, ಸಬ್ಸ್ಕ್ರೈಬ್ ಮಾಡ್ತಾ ಇರ್ರಿ.
ಬಟ್ ಈ ವಿಡಿಯೋನ ಮೂರ್ ವರ್ಷಕ್ಕಿಂತ ಚಿಕ್ಕ ಮಕ್ಳು ಮಾತ್ರ ನೋಡ್ಬೇಡಿ.
ಹಾ
ನಾನು ಹೇಳ್ತೀನಿ ಏನ್ ಗೊತ್ತಾ, ಈ ವಿಡಿಯೋಗೆ ಸಪೋರ್ಟ್ ಮಾಡಿದಂತ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು.
ಹಾ
ಮತ್ತೆ ನಮ್ ನಮಿತಾ ಅವ್ರು ಈ ಗೇಮ್ನ ಸೂಪರ್ ಆಗಿ ಇಟ್ಟಿದ್ದಾರೆ. ಮೇಯ್ನ್ ಅಲ್ಲಿದ್ದಾರೆ ಅವರೇ ಮೇಯ್ನ್.
ಸ್ಫೂರ್ತಿ ಸ್ಫೂರ್ತಿ.
ವಿಡಿಯೋ ಮಾಡೋಣ ವಿಡಿಯೋ ಮಾಡೋಣ.
ಹ್ಮ್
ಸೊ ಹೀಗೆ ಒಂದು ಆಲ್ಮೋಸ್ಟ್ ತುಂಬಾ ಫನ್ನಲ್ಲೇ ಮುಗೀತು ನಮ್ದು ಚಾನಲಲ್ಲೇ ಇದೆ ಫನ್ ವಿಡಿಯೋ.
ಟೈಮ್ ಹೋಗಿದೆ ಗೊತ್ತಾಗಿಲ್ಲ ನಿಜವಾಗ್ಲೂ.
ಸೊ ತುಂಬಾ ಖುಷಿ ಆಯ್ತು ಮಾತ್ರ ಅಲ್ವಾ ಈ ವಿಡಿಯೋಗೆ.
ತುಂಬಾ ಖುಷಿ ಆಯ್ತು. ನನಗಂತೂ ಏನೂ ಕಾಣಿಸ್ತಾ ಇರ್ಲಿಲ್ಲ, ಕಣ್ಬಿಟ್ಟು ನೋಡ್ತೀನಿ ಹೆದ್ರಿಕೆನೇ ಆಗೋಯ್ತು.
ನನಗ್ ಅಕ್ಕ ತುಂಬಾ ಇಷ್ಟ ಆದ್ರು. ನಾ ಫಸ್ಟ್ ನೋಡ್ ಫಿದಾಗಿದ್ದಲ್ಲ, ಇವಾಗ ಫುಲ್ ಫಿದಾಗ್ಬಿಟ್ಟೆ.
ನನ್ನನ್ನು ಇವಾಗ ನೋಡಿದ್ರೆ ನಂಗೆ ಅಲ್ಲ, ನಾನು ಹಿಂಗೆ ಮೇಕಪ್ ಮಾಡ್ಕೊಂಡು ನಿಂತಿದ್ರೆ ನೀವು ನನ್ನನ್ನು ಒಪ್ಕೋತಿದ್ರಾ?
ಅಣ್ಣ ಸಕಲೇಶ್ಪುರದಿಂದ ಹಾರ್ಕೊಂಡ್ ಬರ್ತಿದ್ರು ಬಾವಿಕೆರೆಗೆ.
ಬಾಯಿಗೆ ಆಗೋಯ್ತು. ಗೇಮ್ ಆರ್ಗನೈಸರು ಫುಲ್ ರಿಮೂವ್ ಮಾಡ್ಕೊಡ್ತಾ ಇದ್ದಾರೆ.
ಮಾಡಿದ ತಪ್ಪಿಗೆ
ಇದು ಎಷ್ಟನೇ ವೈಪ್ಸ್ ಗೊತ್ತಾ? ನಾಲ್ಕನೇ ವೈಪ್ಸ್ ಇದು.
ತೋರ್ಸಿ ಅದನ್ನ ಎಷ್ಟೆಷ್ಟು ಮೇಕಪ್ ಮಾಡಿದ್ದಾರೆ.
ಇನ್ನೊಂದು ಅಲ್ಲೆಲ್ಲೋ ಹಾಕ್ತೆ, ಅಲ್ಲೆಲ್ಲೋ ಹಾಕ್ತೆ, ಅಲ್ಲಿ ಅಲ್ಲೊಂದಿದೆ. ಮುಖ ಉಜ್ಜಿ ಉಜ್ಜಿ ಮುಖ ಉರಿತಾ ಇದೆ. ಆ ರೇಂಜಿಗೆ ಮೇಕಪ್ ಮಾಡಿದ್ದಾರೆ.
ನೀವು ಆ ರೇಂಜಿಗೆ ಉತ್ಕೊಂಡಿದ್ದೀರಾ.
ಯಾರು ಮನೇಲಿ ಟ್ರೈ ಮಾಡಕ್ ಹೋಗ್ಬೇಡಿ, ಹೆದ್ರುಕೋತಾರೆ ಮಕ್ಕಳು. ಶ್ರೀಯ ಹೆದ್ರುಕೊಂಡ್ಲು, ಅವಳು ಹೆದ್ರುಕೊಂಡ್ಲಾ?
ಆ ಹೇಳಿದ್ಲ ದೆವ್ವ ಗಂಡ ಎಲ್ಲ ಹೇಳಿದ್ಲು.
ನನ್ನ ಮಗು ಹೇಳಿಲ್ಲ.
ಸರಿ, ಓಕೆ ಫ್ರೆಂಡ್ಸ್, ಬಾಯ್.
ನಾ ಬಾಯ್, ನಾನು ಹೇಳ್ತೀನಿ.
ಹ್ಮ್.